ಅಮೆರಿಕನ್ ಟೆಕ್ ಕಂಪನಿಗಳಲ್ಲಿ ಕೆಲಸ ಮಾಡಬೇಕು, ಅಮೆರಿಕದಲ್ಲೇ ಒಂದಷ್ಟು ದಿನ ಉಳಿಬೇಕು, ಅಲ್ಲೇ ಕೆಲಸ ಮಾಡ್ತಾ ಗ್ರೀನ್ ಕಾರ್ಡ್ ಪಡೆದು ಸೆಟ್ಲ್ ಆಗಬೇಕು ಅಂತ ಹತ್ತಾರು ದೇಶಗಳ ಜನರು ಕನಸು ಕಾಣ್ತಿರ್ತಾರೆ. ಅದನ್ನ ಈಡೇರಿಸಿಕೊಳ್ಳೋಕೆ ಅಮೆರಿಕ ಸಂಸ್ಥೆಗಳಲ್ಲಿ ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸಿ ಕಾದಿರುತ್ತಾರೆ. ಅಲ್ಲಿಗೆ ಹೋಗೋಕೆ ಒಂದೇ ಒಂದು ಅವಕಾಶ ಸಿಕ್ಕರೂ ಸಾಕು ಅಂತಿದ್ದವರು ಬಹಳಷ್ಟು ಮಂದಿ. ಆದರೆ ಈಗ ಎಂಜಿನಿಯರ್ಗಳು, ಡಿಗ್ರಿ ಪೂರೈಸಿದವರು, ಮಾಸ್ಟರ್ಸ್ ಮಾಡಿದವರು ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡೋ ಬಯಕೆಯನ್ನ ಕಡಿಮೆ ಮಾಡಿಕೊಂಡಂತೆ ಕಾಣ್ತಿದೆ. 2026ರ H-1B ವೀಸಾಗಾಗಿ ಅರ್ಜಿ ಸಲ್ಲಿಕೆಯು ದೊಡ್ಡ ಪ್ರಮಾಣದಲ್ಲಿ ಕುಸಿತ ಕಂಡಿದೆ. H-1B ವೀಸಾಗೆ ಕುಸಿತ ಡಿಮ್ಯಾಂಡ್, ಪ್ರಯತ್ನ ಮಾಡುವವರ ಸಂಖ್ಯೆಯಲ್ಲೇ ಕುಸಿತ. ಪ್ರತಿ ವರ್ಷ ನಾ ಮುಂದು ತಾ ಮುಂದು ಅಂತ ಅಮೆರಿಕದ H-1B ಉದ್ಯೋಗದ ವೀಸಾಗೆ ಭಾರತ ಸೇರಿದಂತೆ ಜಗತ್ತಿನಾದ್ಯಂತ ಹತ್ತಾರು ರಾಷ್ಟ್ರಗಳಿಂದ ಲಕ್ಷಾಂತರ ಅರ್ಜಿಗಳು ಸಲ್ಲಿಕೆಯಾಗುತ್ತವೆ. ಯೂನಿವರ್ಸಿಟಿ ಕಾಲೇಜಿನಲ್ಲಿ ವಿದ್ಯಾರ್ಥಿಯು ಅಡ್ಮಿಷನ್ ಆಗಿರುವ ಬಗ್ಗೆ ಪೂರಕ ದಾಖಲೆಗಳು ಸಿಕ್ಕರೆ ಮಾತ್ರವೇ F1 ರೀತಿಯ ಸ್ಟೂಡೆಂಟ್ ವೀಸಾಗೆ ಅರ್ಜಿ ಸಲ್ಲಿಸೋಕೆ ಸಾಧ್ಯವಾಗುತ್ತೆ. ಅದೇ ರೀತಿಯಲ್ಲೇ ಅಮೆರಿಕದಲ್ಲಿರೋ ಸಂಸ್ಥೆ, ಉದ್ಯಮ ಅಥವಾ ಯೂನಿವರ್ಸಿಟಿಗಳಲ್ಲಿ ಉದ್ಯೋಗಕ್ಕೆ ಆಯ್ಕೆ ಮಾಡಿರುವ ಅಭ್ಯರ್ಥಿಗಳ ಹೆಸರಿನಲ್ಲಿ ಸಂಸ್ಥೆ ಕಡೆಯಿಂದಲೇ H-1B ವೀಸಾಗೆ ಅಪ್ಲೈ ಮಾಡಲಾಗುತ್ತದೆ. ಅದಕ್ಕೆ ಪೂರಕ ದಾಖಲೆಗಳನ್ನ ಅಭ್ಯರ್ಥಿಯು ಸಲ್ಲಿಕೆ ಮಾಡಿರಬೇಕು. ಅಮೆರಿಕದಲ್ಲಿ ಉದ್ಯೋಗ ಸಿಕ್ಕಿರೋದು ದೃಢಪಡದೆ H-1B ವೀಸಾಗೆ ಅರ್ಜಿ ಸಲ್ಲಿಸೋಕೆ ಆಗೋದಿಲ್ಲ ಹಾಗೂ ಅವಕಾಶವೂ ಸಿಗೋದಿಲ್ಲ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆ USCISನ ಇತ್ತೀಚಿನ ಮಾಹಿತಿಯ ಪ್ರಕಾರ ಮುಂದಿನ ವರ್ಷದ H-1B ವೀಸಾಗೆ ಸಲ್ಲಿಕೆಯಾಗಿರುವ ಅರ್ಜಿಗಳ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಕೇವಲ 3.58 ಲಕ್ಷ ಅರ್ಜಿಗಳು ಮಾತ್ರ ಸಲ್ಲಿಕೆಯಾಗಿರುವುದಾಗಿ ವರದಿಯಾಗಿದೆ. ಕಳೆದ ವರ್ಷದ ಅರ್ಜಿ ಸಲ್ಲಿಕೆಗೆ ಹೋಲಿಸಿದರೆ 26.9%ರಷ್ಟು ಕಡಿಮೆಯಾಗಿದೆ. 2025ರಲ್ಲಿ ಅಮೆರಿಕ ಪ್ರವೇಶಕ್ಕೆ ಒಟ್ಟು 4.78 ಲಕ್ಷ ಜನರಿಂದ ಅರ್ಜಿ ಸಲ್ಲಿಕೆಯಾಗಿತ್ತು. ಅದೇ 2024ನೇ ಸಾಲಿನ ಅರ್ಜಿಗಳಿಗೆ ಹೋಲಿಕೆ ಮಾಡಿದರೆ ಈ ಬಾರಿ ಆಸಕ್ತಿ ತೋರಿರುವ ಅಭ್ಯರ್ಥಿಗಳ ಸಂಖ್ಯೆ 54%ನಷ್ಟು ಕುಸಿದಿದೆ. ಡೊನಾಲ್ಡ್ ಟ್ರಂಪ್ ಆಡಳಿತದಿಂದ ವೀಸಾ ನೀತಿಗಳಲ್ಲಿ ಬದಲಾವಣೆ ಆಗ್ತಿರೋದ್ರಿಂದ ಅಮೆರಿಕದ ಕಂಪನಿಗಳು ವಿದೇಶಿ ಉದ್ಯೋಗಿಗಳನ್ನ ದೇಶಕ್ಕೆ ಕರೆಸಿಕೊಳ್ಳುವ ಬಗ್ಗೆ ಆಸಕ್ತಿ ಕಡಿಮೆ ಮಾಡಿವೆ. ನಿಯಮ ಬದಲಾವಣೆಗಳು ಹಾಗೂ ಅನಿಶ್ಚಿತ ಸ್ಥಿತಿಯು ವಿದೇಶಿಯರ ನೇಮಕಾತಿಯ ಮೇಲೆ ಪರಿಣಾಮ ಬೀರಿದೆ. ಅದರ ಜೊತೆಗೆ ಅಮೆರಿಕದಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದವರ ಸಂಖ್ಯೆಯೂ ಕಡಿಮೆಯಾಗಿದೆ. ಹಾಗೆ ಅಮೆರಿಕದಲ್ಲಿ ಉದ್ಯೋಗ ಕಡಿತ, ಆರ್ಥಿಕತೆಯಲ್ಲಿ ತಲ್ಲಣದ ಪರಿಸ್ಥಿತಿಗಳು ಕಾಣಿಸಿಕೊಂಡಿರುವುದರಿಂದ H-1B ವೀಸಾ ಮೇಲಿನ ಡಿಮ್ಯಾಂಡ್ ಕಡಿಮೆಯಾಗಿದೆ. ಸೀಮಿತ ಸಂಖ್ಯೆಯಲ್ಲಷ್ಟೇ ವೀಸಾ ವಿತರಣೆ, ವೀಸಾ ಶುಲ್ಕದಲ್ಲೂ ಭಾರೀ ಏರಿಕೆ.
ಉದ್ಯೋಗಿಗಳಿಂದ, ಉದ್ಯೋಗದಾತರಿಂದ, ಸಂಸ್ಥೆಗಳಿಂದ ಎಷ್ಟೇ ಲಕ್ಷ ಅರ್ಜಿಗಳು ಸಲ್ಲಿಕೆಯಾದರೂ ವಲಸೆ ಇಲಾಖೆಯು ಸೀಮಿತ ಸಂಖ್ಯೆಗಳಲ್ಲಷ್ಟೇ H-1B ವೀಸಾ ವಿತರಣೆ ಮಾಡುತ್ತದೆ. ಈ ವರ್ಷ ಸಲ್ಲಿಕೆಯಾಗಿರುವ ಒಟ್ಟು ಅರ್ಜಿಗಳಲ್ಲಿ 1,20,141 ಅಭ್ಯರ್ಥಿಗಳನ್ನು ಮಾತ್ರ ಮುಂದಿನ ಪ್ರಕ್ರಿಯೆಗೆ ಆಯ್ಕೆ ಮಾಡಲಾಗಿದೆ. ಸಾಮಾನ್ಯವಾಗಿ ಭಾರತದ IT ಉದ್ಯೋಗಿಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ H-1B ವೀಸಾಗೆ ಅರ್ಜಿ ಸಲ್ಲಿಕೆಯಾಗುತ್ತದೆ. ವರ್ಷಕ್ಕೆ 85,000 ಉದ್ಯೋಗ ವೀಸಾಗಳನ್ನು ಮಂಜೂರು ಮಾಡಲಾಗುತ್ತದೆ. ಅದರಲ್ಲಿ 20,000 ವೀಸಾಗಳು ಅಮೆರಿಕದಲ್ಲಿ ಮಾಸ್ಟರ್ ಡಿಗ್ರಿ ಪಡೆದವರಿಗೆ ಮೀಸಲಾಗಿರುತ್ತದೆ. ಅದರ ಜೊತೆಗೆ ಯೂನಿವರ್ಸಿಟಿಗಳು, ಶಿಕ್ಷಣ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳು ಹಾಗೂ ಸಂಶೋಧನೆಗೆ ಸಂಬಂಧಿಸಿದಂತೆ ವರ್ಷದಲ್ಲಿ ಯಾವುದೇ ಸಮಯದಲ್ಲಿ H-1B ವೀಸಾಗೆ ಅಪ್ಲೈ ಮಾಡಲು ಅವಕಾಶವಿರುತ್ತೆ. ವೀಸಾ ಅರ್ಜಿ ಸಲ್ಲಿಕೆಯಲ್ಲಿ ಆಗಿರುವ ಬದಲಾವಣೆಗಳು, ಅರ್ಜಿ ಶುಲ್ಕದಲ್ಲಿ ಹೆಚ್ಚಳ ಹಾಗೂ ಸಂದರ್ಶನ ಪರಿಶೀಲನೆಗಳ ಕಾರಣದಿಂದಾಗಿ ಈ ಬಾರಿ H-1B ವೀಸಾ ಅರ್ಜಿಗಳ ಸಂಖ್ಯೆ ಕಡಿಮೆಯಾಗಿದೆ ಎಂದು ವಲಸೆ ಇಲಾಖೆ ತಿಳಿಸಿದೆ. ಹಾಗೆ ಅರ್ಜಿ ಸಲ್ಲಿಕೆಯಲ್ಲಿ ಏನಾದರೂ ವಂಚನೆ ನಡೆದಿದೆಯಾ ಅನ್ನೋ ಬಗ್ಗೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ವೀಸಾ ರದ್ದುಪಡಿಸುವ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದಾರೆ. ಈ ಬಾರಿ ಅರ್ಜಿ ಸಲ್ಲಿಕೆಯ ಶುಲ್ಕವನ್ನ $10ನಿಂದ $250ಗೆ ಹೆಚ್ಚಿಸಲಾಗಿದೆ. ಅಂದ್ರೆ ಅರ್ಜಿಗಾಗಿ ಸುಮಾರು 21,500 ರೂಪಾಯಿ ಪಾವತಿಸಬೇಕಾಗಿದೆ. ಶಿಕ್ಷಣ ಪೂರೈಸುತ್ತಿರುವ ವಿದೇಶಿ ವಿದ್ಯಾರ್ಥಿಗಳು ಹಾಗೂ ಪ್ರೊಫೆಷನಲ್ ಶುಲ್ಕದ ಕಾರಣದಿಂದಲೂ ಹಿಂದೆ ಸರಿದಿರುವುದು ಇದೆ. ಹಾಗೆ ಅಮೆರಿಕದ H-1B ವೀಸಾಗೆ ಬದಲು ಬೇರೆ ದೇಶಗಳಲ್ಲಿ ಉದ್ಯೋಗ ಪಡೆಯುವ ಕಡೆಗೂ ಗಮನ ಹರಿದಿದೆ. ಇದೀಗ UAE, Germany ಹಾಗೂ ಆಸ್ಟ್ರೇಲಿಯಾದಲ್ಲಿನ ಅವಕಾಶಗಳಿಗೆ ಹುಡುಕಾಟ ನಡೆಯುತ್ತಿದೆ. ಇದು ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಹೋಗುವ ಯೋಚನೆಯಲ್ಲೂ ಬದಲಾವಣೆ ತರುವ ಸಾಧ್ಯತೆ ಇದೆ.